ಅಬ್ಬಾ, ಈ ಚಾಯ್ ಬಜ್ಜಿ ಮಾಡ್ಲಿಕ್ಕೆ ಎಷ್ಟು ಹೊತ್ತಾಯ್ತು. ಇನ್ನು ಇದನ್ನ ತಿಂದು ಇದನ್ನೆಲ್ಲ ತೊಳೆದು ಮತ್ತೆ ರಾತ್ರಿಗೆ ಎಂತ ಮಾಡೋದು ಅಂತ ದಿನ ಇದೇ ಆಗ್ತದೆ.
ಅಮ್ಮ ಅಮ್ಮ, ಎಂತ ಮಾಡ್ತಿದೀಯಮ್ಮ?
ಹಾ tamani ಬಂದ್ಯಾ? ಬಾಬಾ. ಎಂತ ಇಲ್ಲ, ಗೋಳಿ ಬಜ್ಜಿ ಮತ್ತೆ ಚಾಯ್ ಮಾಡಿದೆ, ಎಲ್ರಿಗೂ ಇಷ್ಟ ಅಲ್ಲ, ಅದಕ್ಕೆ ಮಾಡಿದೆ. ಹಾಗೆ ಅಲ್ಲಿ ಹೊರಗಡೆಗೆ ಕಳೆ ಕೀಳ್ಲಿಕ್ಕೆ ಬಂದಿದ್ರಲ್ಲ, ಅವ್ರದ್ದೆಲ್ಲ ಕೆಲಸ ಮುಗ್ದಿದ ಅಂತ ಅವ್ರಿಗೆಲ್ಲ ಬರ್ಲಿಕ್ಕೆ ಹೇಳು, ಅವ್ರು ಸಹ ಸ್ವಲ್ಪ ತಿಂದು ಹೋಗ್ಲಿ.
ಹ್ಮ್ ಅವರಿಗೆ ತಿನ್ಲಿಕ್ಕೆ ಹೇಳಿದ್ರೆ ನಂಗೆ ಕಮ್ಮಿ ಸಿಗ್ತದೆ, ಎಂತ ಮಾಡ್ಲಿ? ಹಾ, ಸುಮ್ಮನೆ ಹೋಗಿ ಬಂದು ಅವ್ರು ಯಾರು ಇಲ್ಲ, ನಾನೇ ತಕೊಂಡೋಗ್ತೇನೆ ಅಂತ ಹೇಳಿ ತಿಂದು ಬಿಡ್ತೇನೆ. ಹಾ ಹೌದಾ ಅಮ್ಮ, ಸರಿ ಈಗಲೇ ಹೋಗಿ ನೋಡ್ತೇನೆ, ಯಾರನ್ನಾದ್ರೂ ಬರ್ಲಿಕ್ಕೆ ಹೇಳ್ತೇನೆ ಆಯ್ತಾ?
ಪಾಪ ಅವ್ರು ಸಹ ಇಲ್ಲಿ ಕೆಲಸ ಮಾಡಿ ಅವ್ರಿಗೂ ಸುಸ್ತಾಗಿರ್ತದೆ. ಮನೆಗೆ ಹೋಗಿ ಮತ್ತೆ ಅಲ್ಲಿ ಸಹ ಹೋಗ್ತಾ ಇದ್ದ ಹಾಗೆ ಮಾಡೋದು ಅಂದ್ರೆ ಅವ್ರಿಗೂ ಸಹ ಕಷ್ಟ ಆಗ್ತದಲ್ಲ. ಸ್ವಲ್ಪ ತಿಂದು ಹೋದ್ರೆ ಸುಧಾರಿಸಿಕೊಳ್ತಾರೆ ಅಂತ.
ಅಮ್ಮ, ನೀ ಅವರಿಗೆ ಇರ್ಲಿಕ್ಕೆ ಹೇಳಿದ್ಯಾ? ಯಾಕಂದ್ರೆ ಯಾರು ಸಹ ಕಾಣ್ತಾ ಇಲ್ಲ ಹೊರಗೆ. ಅಲ್ಲಿ ಹೇಳ್ತಾ ಇದ್ರು ಭಾರಿ ಮೋಡ ಆಗಿದೆ ಮಾರ್ರೆ, ಮಳೆ ಬರುವ ಹಾಗಿದೆ, ಎಲ್ಲ ಬೇಗ ಬೇಗ ಮನೆ ಸೇರ್ತಾ ಇದ್ದಾರೆ ಅಂತ.
ಓ ಹೌದಾ tamani, ನಂಗೆ ಗೊತ್ತಿಲ್ಲ, ನಾ ಹೊರಗೆ ಹೋಗಿಲ್ಲ, ಅವ್ರು ಹೋದ್ರ ಇದ್ದಾರ ಅಂತ ಸಹ ನೋಡ್ಲಿಲ್ಲ. ಹೊರಗೆ ಮೋಡ ಆಗಿದೆ, ಅಯ್ಯೋ ಬಟ್ಟೆ ಉಂಟಲ್ಲ ತರ್ಲಿಕ್ಕೆ, ಬಟ್ಟೆ ಸಹ ಒಗೆದು ಹಾಕಿದ್ದು ಅಲ್ಲೇ ಉಂಟು. ಹಾ, ಸರಿ tamani, ಹಾಗಿದ್ರೆ ನಾನು ಹೋಗಿ ಬಟ್ಟೆ ತರ್ತೇನೆ ಆಯ್ತಾ?
ಹ್ಮ್, ಸರಿ ಅಮ್ಮ ಆಯ್ತು, ನೀ ಹೋಗಿ ಬಟ್ಟೆ ತಾ ಅಮ್ಮ. ಮತ್ತೆ ಈ ಬಜ್ಜಿ ಚಾಯ್ ಎಂತ ಮಾಡೋದು, ಸುಮ್ಮನೆ ಹಾಗೆ ಇಟ್ಟು ತಣ್ಣಗೆ ಆಗ್ತದೆ, ಕೊಡು, ನಾನು ಅಕ್ಕ ತಿಂತಾ ಇರ್ತೇವೆ.
ಓ tamani, ನಿಂಗೆ ಗೊತ್ತಿಲ್ವಾ, ನಿನ್ನ ಅಕ್ಕ ನನ್ನ ಹತ್ರ ಬಂದು ಸಿನಿಮಾಕ್ಕೆ ಹೋಗುವ ಅಂತ ಅಂದ್ಲು. ನಾನು ಬೇಡ ಅಂದದ್ದಕ್ಕೆ ಮುಖ ಬಾಪಾಯಿಸಿಕೊಂಡು ಹೋಗಿದ್ದಾಳೆ, ನಂಗೆ ತಿನ್ಲಿಕ್ಕೆ ಎಂತ ಸಹ ಬೇಡ ಅಂತ. ನೀನು ಚಿಕ್ಕವ ಅಲ್ಲ, ನೀ ಹೇಳು ತಿನ್ಲಿಕ್ಕೆ, ನಾ ಹೇಳಿದ್ರೆ ಇನ್ನೂ ಸಿಟ್ಟಾಗ್ತಾಳೆ. ನಾ ಎಂತ ಅಂದ್ಕೊಳ್ಳೋದಿಲ್ಲ ಅವಳು ತಿಂದ್ರೆ, ನನಗೆ ಗೊತ್ತಿಲ್ಲದ ಹಾಗೆ ಅವಳು ತಿನ್ಲಿ ಆಯ್ತಾ? ನೀನ್ ಹೇಗಾದ್ರೂ ಅವಳನ್ನ ರಮಿಸಿ ಒಪ್ಪಿಸು.
ಆಹಾ, ರೋಗಿ ಬಯಸಿದ್ದು ಹಾಲೋನ, ವೈದ್ಯ ಹೇಳಿದ್ದು ಹಾಲೋನ ಅಂದಾಗೆ ಆಯ್ತು. ನಾನು ಸಹ ಅಕ್ಕನಿಗೆ ತಿನ್ಲಿಕ್ಕೆ ಒಯ್ಯುವ ಅಂತ ಅಂದ್ಕೊಂಡೆ, ಈಗ ಅಮ್ಮ ಸಹ ಅಕ್ಕನಿಗೆ ತಿನ್ನಿಸು ಅಂತ ಅಂದ್ಲು. ಆ ಹಾಗೆ ನಾನು ಸಹ ತಿಂದ ಹಾಗೆ ಆಗ್ತದೆ. ಹ್ಮ್ ಅಯ್ಯೋ ಅಷ್ಟೇನಾ ಅಮ್ಮ, ಆಯ್ತು ತಾ, ಅದಕ್ಕೇನಂತೆ, ನಾನು ಅಕ್ಕನಿಗೆ ಹೇಗಾದ್ರೂ ಮಾಡಿ ತಿನ್ಲಿಕ್ಕೆ ಒಪ್ಪಿಸ್ತೇನೆ ಆಯ್ತಾ? ಕೊಡಮ್ಮ, ತಕೊಂಡೋಗ್ತೇನೆ.
ಹಾ ತಕೋ ಮಗ, ಹುಷಾರು ಮಗ, ಜೋರು ಬಿಸಿ ಉಂಟು, ಕೈ ಸುಟ್ಕೊಂಡೆ ಮತ್ತೆ, ನಿಧಾನ ಆಯ್ತಾ?
ಹಾ ಆಯ್ತಮ್ಮ, ಚಾಯ್ ಬೇಡವಾ ಅಂತ, ಚಾಯ್ ಇದ್ರೆ ರಾತ್ರಿಗೆ ಸಹ ಬಿಸಿ ಮಾಡಿ ಕುಡಿಲಿಕ್ಕೆ ಆಗ್ತದಲ್ಲ. ನಂಗೆ ಬಜ್ಜಿ ಒಂದು ಸಾಕು, ಬಜ್ಜಿ ಒಂದು ಒಯ್ತೇನೆ.
ಸರಿ ಮಗ ಆಯ್ತು, ಬಜ್ಜಿ ಅಂದ್ರೆ ಬಜ್ಜಿ ಅಷ್ಟು ತಕೊಂಡೋಗು. ನಂಗೆ ಹೊರಗಡೆ ಅಲ್ಲಿ ಬಟ್ಟೆ ತರ್ಲಿಕ್ಕೆ ಉಂಟು, ಮಳೆ ಬಂದ್ರೆ ಮತ್ತೆ ಅದು ಒಂದು ಕೆಲಸ, ಎಲ್ಲ ಹಿಂಡು ಮತ್ತೆ ಒಣ ಹಾಕು. ಹಾ ತಕೋ ತಕೋ, ನಾನು ಬೇಗ ಹೋಗ್ತೇನೆ.
ಸರಿ ಅಮ್ಮ ಆಯ್ತು, ನಾನು ಹೋಗ್ತೇನೆ.
ಹಾ, ಈಗ ಹೋಗಿ ಬಟ್ಟೆ ತಂದ್ರೆ ಆಯ್ತು. ಇವ್ರು ಬಂದ್ಮೇಲೆ ಇದೆಲ್ಲ ತಿಂದು ಮಾಡಿ ಆಗುವಾಗ ನೋಡುವ. ಹೊಟ್ಟೆ ಹಸಿವಿತ್ತು ಅಂದ್ರೆ ಎಂತಾದ್ರೂ ಅಡಿಗೆ ಮಾಡುದು, ಇಲ್ಲ ಅಂದ್ರೆ ಹಾಗೆ ಸ್ವಲ್ಪ ಹಾಲು ಎಂತಾದ್ರೂ ಕುಡ್ದು ಮಲಗಿದ್ರೆ ಆಯ್ತು.
ಆಹಾ ಆ ಬಿಸಿ ಬಿಸಿಯಾಗಿದೆ ಅಕ್ಕ, ನೋಡೆ ಗೋಳಿ ಬಜೆ ಎಷ್ಟು ಚಂದ ಕಾಣಿಸ್ತಾ ಉಂಟು.
tamani, ಅಮ್ಮ ಮಾಡೋ ಗೋಳಿ ಬಜ್ಜಿ ಬಗ್ಗೆ ಕೇಳ್ಬೇಕಾ? ಅಮ್ಮ ಎಷ್ಟು ರುಚಿಯಾಗಿ ಮಾಡ್ತಾಳೆ ಅಂದ್ರೆ ಹ್ಮ್ ಬಾ ತಿಂದು ಖಾಲಿ ಮಾಡುವ.
ಹ್ಮ್ ಅಕ್ಕ, ಈಗ ಹೇಳ್ತಾ ಇದ್ದಿ ನೀನು, ನಾನು ಆಗ್ಲೇ ಹೇಳಿದಲ್ಲ, ಅಮ್ಮ ಮಾಡಿದ ಬಜ್ಜಿ ತಿಂದ್ರೆ ಬೇರೆ ಎಂತ ಸಹ ಬೇಡ ಅಂತ ಅನ್ನಿಸ್ತದೆ ಅಂತ. ಹ್ಮ್ ತಿನ್ನುವ ತಿನ್ನುವ, ಇದನ್ ಸಹ ತಿನ್ನುವ. ಅಪ್ಪ ಬಂದ್ಮೇಲೆ ಅಪ್ಪನನ್ನ ಒಪ್ಪಿಸಿ ಸಿನಿಮಾಕ್ಕೂ ಹೋಗುವ.
ಆಹಾ, ಗರಿ ಗರಿಯಾಗಿ ಮೃದುವಾಗಿ ಹ್ಮ್ ಎಷ್ಟು ರುಚಿಯಾಗುಂಟು.
ಸೀತಾ, ಸೀತಾ, ಎಂತ ಮಾಡ್ತಾ ಇದ್ದಿ? ಇಕ್ಕ ನಾ ಬಂದೆ, ಬಿಸಿ ಚಾಯ್ ಮಾಡ್ತೀಯಾ?
ಓ tamani, ಅಪ್ಪ ಬಂದ್ರು ಅಂತ ಕಾಣ್ತದೆ. ಈಗ ನಾನಿಲ್ಲಿ ತಿಂತ ಆರಾಮಾಗಿ ಕೂತಿರೋದು ನೋಡಿದ್ರೆ ಅಪ್ಪ ಸಹ ಒಪ್ಪುದಿಲ್ಲ. ಮತ್ತೆ ತಾಳು, ನಾನು ಕೋಣೆಗೆ ಹೋಗಿ ಮಲಗ್ತೇನೆ. ಆಮೇಲೆ ಅಮ್ಮ ಹೇಳಿದಾಗ ಅಪ್ಪ ಓ ಬೇಸರದಲ್ಲಿದ್ದಾಳ, ಹಾಗಿದ್ರೆ ಹೋಗುವ ಅಂತ ಒಪ್ಪುತ್ತಾರೆ, ಆಯ್ತಾ?
ಹಾ ಸರಿ ಕಣೆ ಅಕ್ಕ, ಇನ್ನು ಎಂತ ಇಲ್ಲೇ ಕೂತಿದ್ದಿ, ಹೋಗು ಒಳಗೆ. ನಾ ಅಪ್ಪ ಬಂದಾಗ ಅಪ್ಪನಿಗೆ ಹೇಳ್ತೇನೆ, ಹೋಗು. ನಾನು ಎಷ್ಟು ಬಜ್ಜಿಯನ್ನ ಇಟ್ಕೊಂಡಿರೋದು ಅಪ್ಪ ನೋಡಿದ್ರೆ ನಂಗೆ ಬೋಂಡ ಕೆತ್ತಿದ ಹಾಗೆ ಕೆತ್ತಿ ಬಿಡ್ತಾರೆ. ಇದನ್ನು ಮೊದ್ಲು ಬಚ್ಚಿಡ್ಬೇಕು, ಎಲ್ಲಿ ಇಡೋದು?
tamani, ಎಂತ ಮಾಡ್ತಿದ್ದಿ? ಯಾಕೋ ಗಾಬರಿ ಆದ ಹಾಗೆ ಕಾಣ್ತಾ ಇದ್ದಿ. ನನ್ನ ಧ್ವನಿ ಕೇಳಿದ ಕೂಡಲೇ ಎಂಥದೋ ಮಾಡ್ತಾ ಇದ್ದವನು ಸುಮ್ಮನೆ ಕೂತಿದ್ಯಾ ಅಂತ ಕಾಣ್ತದೆ. ಎಂತ ಮಾಡ್ತಾ ಇದ್ದೆ, ನಿಜ ಹೇಳು.
ಏ, ಗಾಬರಿ ಅಂತ ಇಲ್ಲಪ್ಪ, ನಾನು ಸುಮ್ಮನೆ ಕೂತಿದ್ದೆ. ಮೇಲಿಂದ ಎಂತನೋ ಬಿತ್ತು ಅಂತ ನೋಡಿದೆ, ಆಗ ಗೊತ್ತಾಯ್ತು ಅಲ್ಲಿ ಅಂತ. ಅದಕ್ಕೆ ಎಲ್ಲಿ ಹೋಯ್ತು ಏನೋ ಅಂತ ಗಾಬರಿಯಾಗಿ ನೋಡ್ತಾ ಇದ್ದೆ.
ಹಾ ಹೌದಾ, ಸರಿ ಆಯ್ತು. ಆ ಅಮ್ಮ ಎಲ್ಲಿದ್ದಾಳೆ?
ಅಪ್ಪ, ಅಮ್ಮ ಅಡಿಗೆ ಕೋಣೆಯಲ್ಲಿದ್ದಾರೆ. ಬಿಸಿ ಬಿಸಿ ಗೋಳಿ ಬಜ್ಜಿ ಚಾಯ್ ಮಾಡಿ ಅಮ್ಮ ಕಾಯ್ತಾ ಇದ್ದಾರೆ ತಿನ್ನುವ ಅಂತ.
ಹೌದಾ, ಸರಿ ಸರಿ ಆಯ್ತು. ಹಾಗಿದ್ರೆ ನಾನು ಕೈ ಕಾಲು ತೊಳೆದು ಬರ್ತೇನೆ, ಎಲ್ಲ ಸೇರಿ ತಿನ್ನುವ. ಸೀತಾ, ಸೀತಾ, ಎಲ್ಲಿ ಹೋದೆ? ಕಾಣ್ತಾ ಇಲ್ಲ.
ರೀ, ನಾ ಇಲ್ಲಿ ಹಿಂದೆ ಇದ್ದೇನೆ. ಮೋಡ ಹಾಕಿದೆ, ಮಳೆ ಬಂದ್ರೆ ಕಷ್ಟ, ಅದಕ್ಕೆ ಬಟ್ಟೆ ತೆಗಿತಾ ಇದ್ದೇನೆ. ಬಂದೆ ಬಂದೆ.
ಹೌದಾ, ಸರಿ ಸರಿ, ನಿಧಾನವಾಗಿ ಬಾ, ಅಲ್ಲಿ ಜಾರ್ತದೆ, ಹುಷಾರು. ಇವಳೊಂದು ಎಂತ ಹೇಳಿದ್ರು ಸಹ ಸ್ವಲ್ಪ ವಿಶ್ರಾಂತಿ ಮಾಡೋದೇ ಇಲ್ಲ. ಇಡೀ ದಿನ ಮನೆ ಕೆಲಸ ಮಾಡೋದ್ರಲ್ಲೇ ಹೊತ್ತು ಕಳೀತಾಳೆ ಪಾಪ. ಎಲ್ಲಿಯಾದ್ರೂ ಕರ್ಕೊಂಡು ಹೋಗ್ಬೇಕು ಸ್ವಲ್ಪ.
ಹಾ ಆಯ್ತಾ, ಬಂದ್ರಾ? ಹಾ ಬನ್ನಿ ಬನ್ನಿ. ನೋಡಿ, ಬಜ್ಜಿ ಬಿಸಿ ಬಿಸಿ ಉಂಟು, ಚಾಯ್ನು ಬಿಸಿ ಉಂಟು, ತಿನ್ನಿ. ನಿಮ್ಗೆ ಸುಸ್ತಾಗಿರ್ತದಲ್ಲ, ಸ್ವಲ್ಪ ವಿಶ್ರಾಂತಿ ಮಾಡಿ.
ನೀನು ಬಾ ಸೀತಾ, ಹಾಗೆ ಮಕ್ಕಳು ಸಹ ಬರಲಿ, ಎಲ್ಲ ಸೇರಿ ಜೊತೆಯಲ್ಲೇ ತಿನ್ನುವ.
ನಾ ಕರೆದ್ರೆ ಈಗ ಪುಟ್ಟಿ ಬರುದಿಲ್ಲ, ಅವಳಿಗೆ ನನ್ನ ಮೇಲೆ ಕೋಪ ಬಂದಿದೆ. ನೀವು ಕರೆದ್ರೆ ಬರ್ಬೋದಾ ಅಂತ. ಅವಳು ಬಂದು ಕೇಳಿದ್ಲು ಸಿನಿಮಾಕ್ಕೆ ಹೋಗುವ ಅಂತ. ನಾನು ಕೆಲಸ ಮಾಡ್ತಾ ಇದ್ದೆ, ಅಪ್ಪನಿಗೆ ಸಹ ಕೆಲಸ ಇರ್ತದಲ್ಲ ಮಗಳೇ, ಇನ್ನೊಂದು ದಿನ ಹೋಗುವ ಅಂದೆ. ಅದಕ್ಕೆ ಈಗ ಹೋಗುವವರೆಗೂ ನಾ ಎಂತ ಸಹ ತಿನ್ನುವುದಿಲ್ಲ ಅಂತ ಕೋಣೆಯಲ್ಲಿ ಹೋಗಿ ಕೂತಿದ್ದಾಳೆ.
ಅಷ್ಟೇ ತಾನೇ, ಅದಕ್ಕೆ ಅಂತ ತಲೆ ಬಿಸಿ ಮಾಡೋದು. ನಾನು ಸಹ ಇವತ್ತೆಲ್ಲಾದರೂ ಎಲ್ಲ ಹೊರಗೆ ಹೋಗುವ ಅಂತ ಇದ್ದೆ. ಆಯ್ತು, ಎಲ್ಲ ಸೇರಿ ಸಿನಿಮಾಕ್ಕೆ ಹೋಗುವ, ಅದಕ್ಕೆ ಅಂತ ಹೋದ್ರೆ ಆಯ್ತು.
ಹಾಗ ಹಾಗಿದ್ರೆ ಸರಿ, ಬೇಗ ಬೇಗ ಬಜ್ಜಿ ತಿಂದು ಚಾಯ್ ಕುಡಿದು ತಯಾರಾಗಿ ಹೋಗುವ.
ಸರಿ, ನಾ ಈಗ ಹೋಗಿ ಪುಟ್ಟಿಗೆ ಸಮಾಧಾನ ಮಾಡಿ ಅವಳಿಗೆ ತಯಾರಾಗುವ ಅಂತ ಹೇಳ್ತೇನೆ. ಪುಟ್ಟಿ, ಪುಟ್ಟಿ, ಎಲ್ಲಿದ್ದಿ ಮಗಳೇ, ಬಾ ಹೊರಗೆ.
ಎಂತ ಅಪ್ಪ, ಎಂತ ಹೇಳಿ?
ಅಯ್ಯೋ ಪುಟ್ಟಿ, ಎಂತ ಕೇಳ್ತಿದೀಯಮ್ಮ? ಅಮ್ಮ ಹೇಳಿದ್ರು ನೀನು ಸಿನಿಮಾಕ್ಕೆ ಹೋಗುವ ಅಂತ ಹೇಳಿ ಕೇಳಿದ್ಯಂತೆ, ಬೇಡ ಅಂತ ಅಂದ್ಲಂತಲ್ಲ ಅಮ್ಮ. ಇಲ್ಲಮ್ಮ, ನಾವೆಲ್ಲ ಸಿನಿಮಾಕ್ಕೆ ಹೋಗುವ, ನಾ ಅಮ್ಮನಿಗೆ ಹೇಳಿದ್ದೇನೆ ತಯಾರಾಗ್ಲಿಕ್ಕೆ. ನಡಿ, ಎಲ್ಲರೂ ಸೇರಿ ಸಿನಿಮಾಕ್ಕೆ ಹೋಗುವ, ತಯಾರಾಗು.
ಹೈ, ಹೌದಾ ಅಪ್ಪ, ಅಮ್ಮ ಒಪ್ಕೊಂಡ್ಲಾ? ಹಾ ಆಯ್ತು, ಹಾಗಿದ್ರೆ ಈಗಲೇ ತಯಾರಾಗ್ತೇವೆ, ಸಿನಿಮಾಕ್ಕೆ ಹೋಗುವ.
ಸರಿ ಮಗಳೇ, ಹಾಗೆ ತಮ್ಮನಿಗೂ ಹೇಳು, ಇಬ್ಬರು ತಯಾರಾಗಿ ಎಲ್ಲ ಸೇರಿ ಹೋಗುವ ಸಿನಿಮಾಕ್ಕೆ, ಆಯ್ತಾ?
ಸರಿಯಪ್ಪ ಆಯ್ತು, ಈಗಲೇ ಹೋಗಿ ತಮ್ಮಣ್ಣಿಗೆ ಹೇಳ್ತೇನೆ, ನಾವು ಇಬ್ರು ತಯಾರಾಗ್ತೇವೆ.
ಸಿನಿಮಾಕ್ಕೆ ಹೋಗುವ ಅಂದ ಕೂಡಲೇ ಆ ಖುಷಿ ನೋಡು ಮುಖದಲ್ಲಿ. ಹ್ಮ್.
tamani, ಏ tamani, ಬಾ ತಯಾರಾಗುವ, ಅಪ್ಪ ಸಿನಿಮಾಕ್ಕೆ ಹೋಗುವ ಅಂದ್ರು, ಅಮ್ಮ ಸಹ ಒಪ್ಪಿದ್ಲಂತೆ, ಬಾ ಹೋಗುವ.
ಹೇ ಹೇ, ಅಕ್ಕ, ನಾಗ್ಲೇ ಹೇಳಿದಲ್ಲ, ಅಪ್ಪ ಬಂದ್ರೆ ಅಪ್ಪ ಒಪ್ತಾರೆ, ಕಷ್ಟ ಪಡುದೇ ಬೇಡ, ಅಪ್ಪ ಹೇಳ್ತಿದ್ದಾಗೆ ಒಪ್ತಾರೆ ಅಂತ. ನೋಡು, ಅಪ್ಪನೇ ಹೋಗುವ ಅಂತ ಹೇಳಿದ್ರು. ನಡಿ ನಡಿ, ತಯಾರಾಗುವ, ಸಿನಿಮಾಕ್ಕೆ ಹೋಗಿ ಮಜಾ ಮಾಡುವ. ಅಯ್, ನಾವು ಸಿನಿಮಾಕ್ಕೆ ಹೋಗ್ತಾ ಇದ್ದೇವೆ, ನಾವು ತಯಾರಾಗ್ತೇವೆ ಆಯ್ತಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಕ್ಕುವ.